ಅಂದಾಜಿಸಿ ಮತ್ತು ಪರಿಶೀಲಿಸಿ. ಈ ತ್ರಿಭುಜಾಕೃತಿಯ ಸುತ್ತಳತೆ ಒಂಬತ್ತು ಮಾನಗಳು ಎಂದು ಅಕ್ಷಿ ಹೇಳುತ್ತಾಳೆ. ಇದು ಒಂಬತ್ತು ಮಾನವಾಗಿರುವುದಿಲ್ಲ ಮತ್ತು ಸುತ್ತಳತೆಯು ಒಂಬತ್ತು ಮಾನಗಳಿಗಿಂತ ಹೆಚ್ಚಾಗಿರುತ್ತದೆ ಎಂದು ತೋಷಿ ಹೇಳುತ್ತಾಳೆ. ನಿಮ್ಮ ಅನಿಸಿಕೆ ಏನು? ಅಕ್ಷಿ ಹೇಳ್ತಾಳೆ ಸುತ್ತಳತೆ ಒಂಬತ್ತು ಮಾನಗಳು. ತೋಷಿ ಹೇಳ್ತಾಳೆ ಇಲ್ಲ, ಇದು ಒಂಬತ್ತು ಮಾನಗಳಿಗಿಂತ ಹೆಚ್ಚಾಗಿರುತ್ತದೆ. ತೋಷಿ ಹೇಳುವ ಮಾತು ಸರಿಯಿದೆ, ಏಕೆಂದರೆ ನೇರ ರೇಖೆಗಿಂತ ಕರ್ಣ ರೇಖೆಯು ಹೆಚ್ಚಾಗಿರುತ್ತದೆ. ಆದ್ದರಿಂದ ಇದು ಒಂಬತ್ತು ಮಾನಗಳಿಗಿಂತ ಹೆಚ್ಚಾಗಿರುತ್ತದೆ. ಮುಂದೆ ನೀಡಿರುವ ಚಿತ್ರಗಳ ಸುತ್ತಳತೆಗಳನ್ನು ನೇರ ಮತ್ತು ಕರ್ಣ ಮಾನಗಳಲ್ಲಿ ಬರೆಯಿರಿ. ಈ ಚಿತ್ರವು ಎಂಟು ನೇರ ರೇಖೆಗಳು ಮತ್ತು ಎರಡು ಕರ್ಣ ರೇಖೆಗಳನ್ನು ಒಳಗೊಂಡಿದೆ. ಈ ಚಿತ್ರವು ಮೂರು ನೇರ ರೇಖೆಗಳು ಮತ್ತು ಆರು ಕರ್ಣ ರೇಖೆಗಳನ್ನು ಒಳಗೊಂಡಿದೆ. ಈ ಚಿತ್ರವು ಹನ್ನೆರಡು ನೇರ ರೇಖೆಗಳು ಮತ್ತು ಆರು ಕರ್ಣ ರೇಖೆಗಳನ್ನು ಒಳಗೊಂಡಿದೆ. ಈ ಚಿತ್ರವು ಹದಿನೆಂಟು ನೇರ ರೇಖೆಗಳು ಮತ್ತು ಆರು ಕರ್ಣ ರೇಖೆಗಳನ್ನು ಒಳಗೊಂಡಿದೆ.